ಭಾರತದ ಪ್ರಾಚೀನ ಹೆಸರುಗಳ ಕತೆ. ಭಾರತ ಸಾವಿರಾರು ವರ್ಷಗಳ ಸಂಸ್ಕೃತಿಯ ನಾಡು. ಈ ನಾಡಿಗೆ ಅನೇಕ ಹೆಸರುಗಳಿವೆ. ಪ್ರತಿ ಹೆಸರಿಗೂ ತನ್ನದೇ ಆದ ಇತಿಹಾಸ, ಸಂಸ್ಕೃತಿ ಮತ್ತು ಅರ್ಥವಿದೆ. ಆದರೆ ನಾವೆಲ್ಲ ಭಾರತ ಎನ್ನುವ ಈ ಶಬ್ದದ ಹಿಂದೆ ಎಷ್ಟು ಕತೆಗಳಿವೆ ಎಂಬುದು ಗೊತ್ತಾ? ಇಂದು ನಾವು ಆ ಪುರಾತನ ಹೆಸರುಗಳ ಪಯಣವನ್ನು ಕೇಳೋಣ. ಭಾರತ ಎಂಬ ಹೆಸರಿನ ಮೂಲ. ಭಾರತ ಎಂಬ ಹೆಸರು ಮಹಾಕಾವ್ಯ ಮಹಾಭಾರತದಿಂದ ಬಂದಿದೆ. ದುಷ್ಯಂತ ಮತ್ತು ಶಕುಂತಲೆಯ ಪುತ್ರ ಭರತ ಮಹಾಶೂರನಾಗಿದ್ದನು. ಅವನ ರಾಜ್ಯ ವ್ಯಾಪಕವಾಗಿದ್ದರಿಂದ ಈ ದೇಶವನ್ನು ಭರತವರ್ಷ ಎಂದರು. ಜೈನ ಪರಂಪರೆಯ ಪ್ರಕಾರ ವೃಷಭದೇವನ ಪುತ್ರ ಭರತ ಚಕ್ರವರ್ತಿ ಈ ಭೂಮಿಯನ್ನು ಆಳಿದನು. ಅವನ ಹೆಸರಿನಿಂದಲೂ ಈ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿತು. ವೇದಗಳಲ್ಲಿ ಭರತ ಕುಲ ಎಂಬ ಆರ್ಯ ಜನಾಂಗದ ಉಲ್ಲೇಖವಿದೆ. ಆರ್ಯರು ವಾಸಿಸಿದ ಈ ಪ್ರದೇಶವೇ ನಂತರ ಭಾರತ ಎಂದು ಪ್ರಸಿದ್ಧವಾಯಿತು. ಜಂಬೂದ್ವೀಪ. ಹಿಂದೂ, ಬೌದ್ಧ ಮತ್ತು ಜೈನ ಪರಂಪರೆಗಳಲ್ಲಿ ಭಾರತವನ್ನು ಜಂಬೂದ್ವೀಪ ಎಂದು ಕರೆಯಲಾಗುತ್ತಿತ್ತು. ಹಿಮಾಲಯದ ದಕ್ಷಿಣದ ಈ ವಿಶಾಲ ಭೂಭಾಗವನ್ನು ದೇವಭೂಮಿ ಎಂದು ಪರಿಗಣಿಸಲಾಗುತ್ತಿತ್ತು. ಜಂಬೂ ಅಂದರೆ ನೇರಳೆಹಣ್ಣು. ಈ ಭೂಮಿ ಅದರ ರೂಪವನ್ನು ಹೋಲುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಇದು ವಿಶ್ವದ ಸಪ್ತದ್ವೀಪಗಳಲ್ಲಿ ಒಂದೆಂದು ಪ್ರಾಚೀನ ಸಾಹಿತ್ಯದಲ್ಲಿ ಉಲ್ಲೇಖವಿದೆ. ಇಂಡಿಯಾ ಎಂಬ ಹೆಸರು. ಪಶ್ಚಿಮದ ಜನರು ಈ ದೇಶವನ್ನು ಇಂಡಿಯಾ ಎಂದು ಕರೆಯಲು ಶುರು ಮಾಡಿದರು. ಈ ಹೆಸರು ಗ್ರೀಕ್ ಭಾಷೆಯ ಇಂಡೋಸ್ ಪದದಿಂದ ಬಂದಿದೆ. ಗ್ರೀಕರು ಸಿಂಧೂ ನದಿಯನ್ನು ಇಂಡಸ್ ಎಂದರು. ಆ ನದಿಯ ಪಾರಿನ ಪ್ರದೇಶವನ್ನು ಅವರು ಇಂಡಿಯಾ ಎಂದು ಕರೆಯಲಾರಂಭಿಸಿದರು. ಹೀಗಾಗಿ ಪಾಶ್ಚಾತ್ಯ ಇತಿಹಾಸದಲ್ಲಿ ಈ ಹೆಸರು ಪ್ರಸಿದ್ಧವಾಯಿತು. ಹಿಂದೂಸ್ತಾನ್. ಪರ್ಷಿಯನ್ನರು ಸಿಂಧೂ ನದಿಯನ್ನು ಉಚ್ಚರಿಸಲು ಕಷ್ಟಪಟ್ಟರು. ಅವರು ಅದನ್ನು ಹಿಂದೂ ಎಂದು ಕರೆಯುತ್ತಿದ್ದರು. ಆ ನದಿಯ ಪಾರಿನ ಪ್ರದೇಶವನ್ನು ಅವರು ಹಿಂದೂಸ್ತಾನ್ ಎಂದರು. ಈ ಹೆಸರು ಮುಸ್ಲಿಂ ಆಡಳಿತದ ಕಾಲದಲ್ಲಿ ಹೆಚ್ಚು ಪ್ರಸಿದ್ಧಿಯಾಯಿತು. ದೇಶದ ಜನರನ್ನು ಹಿಂದೂಸ್ತಾನಿ ಎಂದು ಕರೆಯಲಾಗುತ್ತಿತ್ತು. ಹೀಗೆ ನಮ್ಮ ದೇಶಕ್ಕೆ ವಿವಿಧ ಕಾಲಗಳಲ್ಲಿ ವಿವಿಧ ಹೆಸರುಗಳು ದೊರೆತವು. ಭಾರತವರ್ಷ, ಜಂಬೂದ್ವೀಪ, ಇಂಡಿಯಾ, ಹಿಂದೂಸ್ತಾನ್. ಪ್ರತಿ ಹೆಸರು ಭಾರತದ ವಿಶಾಲ ಸಂಸ್ಕೃತಿ, ಭಾಷಾ ವೈವಿಧ್ಯತೆ ಮತ್ತು ಇತಿಹಾಸದ ಪ್ರತಿಬಿಂಬವಾಗಿದೆ. ಇಂದು ನಾವು ಯಾವ ಹೆಸರನ್ನೇ ಬಳಸಿದರೂ ಆ ಹೆಸರಿನ ಅರ್ಥ ಒಂದೇ: ಸಂಸ್ಕೃತಿ, ಏಕತೆ ಮತ್ತು ಶಾಂತಿಯ ನಾಡು ಭಾರತ. ವೈವಿಧ್ಯದಲ್ಲೇ ಏಕತೆ, ಇದು ಭಾರತದ ಶಕ್ತಿ. ಈ ಟಾಪಿಕ್ ಮೇಲೆ ತುಂಬಾ ಕ್ವಶನ್ ಆಗಿದೆ, ಚೆನ್ನಾಗಿ ನೋಡಿಕೊಳ್ಳಿ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.